ಇವತ್ತು ಪ್ರತಿನಿತ್ಯ ಉಪಯೋಗಿಸುವಂಥದ್ದು ಮುದ್ದೆ ಪಲ್ಯ ರೆಸಿಪಿಯನ್ನು ಹೇಳ್ಕೊಡ್ಲಿಕತ್ತೀವಿ. ಇದು ಗುಲ್ಬರ್ಗಾದ ಸ್ಪೆಷಲ್ ಅದ. ಈ ರೀತಿ ಮಾಡಿ ನೋಡ್ರಿ, ಭಾಳ ರುಚಿ ಇರ್ತದೆ. ಅನ್ನಕ್ಕೂ ಸರಿ ಇರ್ತದೆ, ಚಪಾತಿ ಭಕ್ರಿಗೆ ಎಲ್ಲದಕ್ಕೂ ಇದೊಂದು ಮುದ್ದೆ ಪಲ್ಯ ಕಲ್ತ್ಬಿಟ್ರೆ ಭಾಳ ರುಚಿಯಾಗಿರ್ತದೆ. ಮೊದಲಿಗೆ ಒಂದು ಬುಟ್ಟಿ ಎಣ್ಣೆ ಹಾಕ್ರಿ. ಅದಕ್ಕೆ ಒಂದು ಮುಷ್ಟಿಯಷ್ಟು ಶೇಂಗಾ ಕಾಳು ಹಾಕಿ ಚಂದ ಕೆಂಪಗಾಗುವಂಗೆ ತಾಳಸ್ಬೇಕ್ರಿ. ಆಮೇಲೆ ಮೆಂತೆ ಪಲ್ಯನ ಸೊಪ್ಪನ್ನ ಚೆಂದಾಗಿ ತೊಳ್ಕೊಂಡು ಸಣ್ಣಗೆ ಹೆಚ್ಚಿ ಅದಕ್ಕೆ ಹಾಕಿ ತಾಳಸ್ಬೇಕು. ಇದಕ್ಕೆ ಒಂದು ಸ್ಪೂನ್ನಷ್ಟು ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಕೂಡಿಸಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದನ್ನು ಖಾರ ಹಾಕಬೇಕಾಗ್ತದೆ. ತಾಳ್ಸಿದ ಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಅರ್ಶಿಣ ಪುಡಿ ಮತ್ತು ಹುಣಸೆಹಣ್ಣು ರಸನ ಹಾಕಬೇಕು. ಅದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನು ಹಸಿದ ಹಾಕ್ಬೇಕ್ರಿ. ಅಂದ್ರೆ ಕರಿಬೇವು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇಲ್ಲಿ ಹಸಿದು ಉಪಯೋಗಿಸ್ತೀವಿ, ಒಗ್ಗರಣೆ ಒಳಗೂ ಉಪಯೋಗಿಸ್ತೀವಿ ನಾವು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಬಿಡಬೇಕು. ಆಮೇಲೆ ಒಂದು ಬಟ್ಲಷ್ಟು ತೊಗರಿಬೇಳೆನ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದು ರೆಡಿ ಮಾಡಿ ಇಟ್ಕೊಂಡಿವಿ. ಈ ತವಿನ ಇದಕ್ಕೆ ಆ್ಯಡ್ ಮಾಡ್ಬೇಕ್ರಿ. ಸ್ವಲ್ಪ ನೀರು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೇಕ್ರಿ. ಅನ್ನಕ್ಕೆ ಮತ್ತು ಚಪಾತಿಗೆ ಬೇಕಾದ್ರೆ ಎಲ್ಲ ರೀತಿ ಸೇರಿ ಈ ರೀತಿ ಕನ್ಸಿಸ್ಟೆನ್ಸಿಗೆ ಬಂತಂದ್ರೆ ಎಲ್ಲದಕ್ಕೂ ಇದು ಉಪಯೋಗ ಆಗ್ತದೆ. ಚಪಾತಿಗೆ, ಭಕ್ರಿಗೆ ಮತ್ತು ಅನ್ನಕ್ಕೂ ಉಪಯೋಗ ಆಗ್ತದೆ. ಮತ್ತು ಭಾಳ ರುಚಿ ಇರ್ತದೆ ರೀ, ಬ್ಯಾಸರ್ಕೆ ಬರಂಗಿಲ್ಲ ತಿನ್ಲಿಕ್ಕೆ ಇದು, ಅಂಥ ರುಚಿ ಇರ್ತದೆ. ಇದಾದಮೇಲೆ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೇಕ್ರಿ. ಒಗ್ಗರಣೆ ಕೊಟ್ಟರೆ ಮುದ್ದೆ ಪಲ್ಯ ರೆಡಿಯಾಗಿದೆ. ಈ ರೀತಿ ಸರಳವಾದ ಪ್ರತಿನಿತ್ಯ ಯೂಸ್ ಮಾಡುವಂಥ ಸರಳವಾದ ಆರೋಗ್ಯಕರ ಹೆಲ್ದಿ ರೆಸಿಪಿಗೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಲಿಕ್ಕೆ ಮರಿಬೇಡ್ರಿ. Thank you.